ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವೀಡಿಯೋನ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಏನಪ್ಪ ಅಂದರೆ ಫುಲ್ಲು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಯಾಕಂತಂದರೆ ಯದು ಅವ್ರದ್ದು ಫಸ್ಟ್ ಡೇ ಸ್ಕೂಲಿಗೆ ಕಳಿಸ್ಬೇಕು, ಹಾಗಾಗಿ ಟೈಮ್ ಟೇಬಲ್ ಎಲ್ಲ ಚೇಂಜ್ ಆಗೋಯ್ತು. ಸೊ ಹಾಗಾಗಿ ಬೆಳೆ ಆರು ಗಂಟೆ ಆರೂವರೆಗೆ ಇದ್ದಿದ್ದು ಟೈಮ್ ಟೇಬಲ್ ಇವಾಗ ಐದು ಗಂಟೆಗೆ ಎದ್ದೇಳಬೇಕು. ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಅವನಿಗೆ ಟಿಫನ್ ರೆಡಿ ಮಾಡಿ, ಸ್ನ್ಯಾಕ್ಸ್ ರೆಡಿ ಮಾಡಿ, ಸ್ವಲ್ಪ ನನಗೂ ಸ್ಪೆಷಲ್ ಸ್ಪೆಷಲ್ ಡೇ ಅಂತಲೇ ಅಂತ ಅನ್ನಿಸ್ತಿತ್ತು. ಅಂತಂದರೆ ಕೆಲಸ ಎಲ್ಲ ಹೊಸ್ತು, ಟಿಫನ್ ಬಾ ಟಿಫನ್ ಮಾಡಬೇಕು, ಅವನಿಗೆ ಬಾಕ್ಸಿಗೆ ಹಾಕಬೇಕು, ಅವ್ನು ರೆಡಿ ಮಾಡಬೇಕು,
ಎಲ್ಲನೂ ಹೊಸ್ದು ಅಂತ ಅನ್ನಿಸ್ತಿತ್ತು. ಆದ್ರೂ ಒಂಥರ ಖುಷಿ, ಏನೋ ಒಂಥರ ಒಳ್ಳೆ ಜವಾಬ್ದಾರಿ ಸಿಕ್ತು. ಲೇಟಾಗಿ ಎದ್ದೇಳ್ತಿದ್ದೆ, ಅಷ್ಟು ಬೇಗ ಎದ್ದೇಳಬೇಕು ಅಂತ ಅನ್ನಿಸ್ತಿರ್ಲಿಲ್ಲ. ಇವಾಗ ಬೇಗ ಎದ್ದೇಳಲೇಬೇಕು.
ಎಲ್ಲ ಮಕ್ಳಿಗೂ ಸ್ಕೂಲಿಗೆ ಹೋಗ್ಬೇಕಾದ್ರೆ ನಾನು ಹಂಗೆ ಅಂದ್ಕೊಳ್ತಿದ್ದೆ, ನಾನು ಯಾವಾಗಪ್ಪ ನನ್ನ ಮಗನ ಕಳಿಸೋದು, ನಾನು ಯಾವಾಗ ಟಿಫನ್ ಮಾಡೋದು, ಬಾಕ್ಸಿಗೆ ಹಾಕೋದು, ಅವನಿಗೆ ಕೊಟ್ಟು ಕಳಿಸೋದು ಅಂತ ಎಲ್ಲ ಯೋಚನೆ ಮಾಡ್ತಿದ್ದೆ. ಆ ದಿನ ಕೂಡ ಬೇಗ ಬಂದೇ ಬಿಡ್ತು. ಅವನಿಗೆ ಎಷ್ಟು ಇಷ್ಟು ಬೇಗ ಸ್ಕೂಲಿಗೆ ಹೋಗುವಷ್ಟು ದೊಡ್ಡವನಾದ ಅನ್ನೋದು ಹೆಂಗೆ ಕಳೆದೋಯ್ತು ದಿನಗಳು ಅನ್ನೋದೇ ಗೊತ್ತಾಗಲಿಲ್ಲ. ಅವ್ನು ಬರೋಕ್ಕಿಂತ ಮುಂಚಿನ ದಿನಗಳೇ ಬೇರೆ, ಈಗ ಅವ್ನು ಬಂದ ಮೇಲೆ ಇರೋ ದಿನಗಳೇ ಬೇರೆ. ತುಂಬ ಖುಷಿ ಆಗುತ್ತೆ ಈ ದಿನಗಳು. ಅದರಲ್ಲೂ ನಮ್ಮ ಯದು ನನಗೆ ಸ್ಪೆಷಲ್ ಅಂತಲೇ ಅನ್ಬೋದು. ಸ್ಪೆಷಲ್ ಅಂದರೆ ಸ್ಪೆಷಲ್ಲೇ. ಇನ್ನೊಂದು ದಿನ ಅದನ್ನು ಡೀಟೇಲಾಗಿ ಮಾಡಿ ಹೇಳ್ತೀನಿ ವೀಡಿಯೋನ. ಅವನಿದ್ದರೆ ನನಗೆ ಟೈಮ್ ಪಾಸ್ ಹೇಗಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಹಾಗೆ ನಾಲ್ಕು ಮನೆಗೂ ಒಬ್ಬನೇ ಆಗಿರೋದ್ರಿಂದ, ಅಂತಂದರೆ ನಮ್ಮ ದೊಡ್ಡಮ್ಮರ ಮನೆ, ಹಾಗೆ ನಮ್ಮ ಮನೆಯವ್ರ ಮನೆ, ಹಾಗೆ ನಮ್ಮ ಮನೆ ಇಲ್ಲೇ ಇರೋ ನಾನು ಇಲ್ಲೇ ಇರೋದ್ರಿಂದ, ಮೂರು ಮನೆ ನಾಲ್ಕು ಮನೆ ಇರೋದ್ರಿಂದ ಅವ್ನು ಎಲ್ಲರ ಮನೇಲೂ ಅಡ್ಡಾಡ್ತಿರ್ತಾನೆ. ಸೊ ನನ್ನ ಕೈಗೆ ಸಿಗೋದೇ ಇಲ್ಲ. ಸಿಕ್ಕಿದ್ದಾಗ ಪ್ರೀತಿ ಮಾಡಿಬಿಡ್ಬೇಕು. ಹಾಗೆ ಎಲ್ಲರಿಗೂ ಮುದ್ದಿನ ಮೊಮ್ಮಗ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಸಹ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾಯಿದ್ರು ಅವ್ನು ಸ್ಕೂಲಿಗೆ ಕಳ್ಸೋದಕ್ಕೆ. ನನಗೆ ಹಂಗೆ ಅನ್ನಿಸ್ತಿತ್ತು, ಅಪ್ಪ ನಮ್ಮ ಮೆದುಗೆ ಎಷ್ಟು ಫ್ಯಾನ್ ಬೇಸ್ ಇದೆ ಅಂತ. ಸೊ ಫಸ್ಟ್ನೇ ದಿನ ಚಪಾತಿ ಮಾಡಿ ಬೀಟ್ರೋಟ್ ಪಲ್ಯ ಮಾಡಿದ್ದೆ. ಅವನಿಗೆ ಸ್ವಲ್ಪ ಈ ರೈಸ್ ಐಟಮ್ ಎಲ್ಲ ಸ್ವಲ್ಪ ಕಮ್ಮಿ ತಿಂತಾನೆ, ಹಾಗಾಗಿ ನಾನು ಆದಷ್ಟು ಚಪಾತಿ, ಇಡ್ಲಿ, ದೋಸೆ ಈ ಥರದನ್ನೇ ಮಾಡ್ತೀನಿ. ಫಸ್ಟ್ ಡೇ ಫ್ರೈಡ್ ಐಟಮ್ ಏನೂ ಹಾಕಬೇಡಿ ಅಂತ ಹೇಳಿದರು. ಅಂದರೆ ಚಿಪ್ಸು ಆ ಥರದ್ದೇನು ಕೊಟ್ಟು ಕಳಿಸ್ಬೇಡಿ, ಹೆಲ್ದಿ ಫುಡ್ ಕೊಟ್ಟು ಕಳಿಸಿ ಅಂತ. ಅವನು ಸ್ವಲ್ಪ ಬೀಟ್ರೋಟಲ್ಲಿ ತಿನ್ನೋದು ಕಮ್ಮಿ, ಅಂದರೆ ಖಾರದ ಐಟಮು ತಿನ್ನೋದು ಕಮ್ಮಿ, ಅವನು ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂತಾನೆ. ಹಾಗಾಗಿ ಒಂದಕ್ಕೆ ಜಾಮ್ ಹಾಕ್ಬಿಟ್ಟು ರೋಲ್ ಮಾಡಿ ಹಾಗೆ ಇಟ್ಟೆ, ಒಂದು ಚಪಾತಿನ ಹಾಗೆ ಇಟ್ಟೆ, ಎಷ್ಟಾದರೂ ತಿನ್ಕೊಳ್ಳಿ ಅಂತ. ಇಲ್ಲಿ ಒಂದು ಅರ್ಧ ಚಪಾತಿ ತಿಂದ. ಅವನಿಗೂ ಹೊಸ ದಿನ ಅಂತಲೇ ಹೇಳ್ಬೋದು. ಬೇಗ ಏಳಬೇಕು, ತಿಂಡಿ ತಿನ್ನಬೇಕು, ಸ್ನಾನ ಮಾಡಬೇಕು, ಅವೆಲ್ಲ ಹೊಸದು. ಅವಕ್ಕೂ ಒಂದು ಸ್ವಲ್ಪ ರಿಸ್ಕ್ ಅಂತ ಅನಿಸುತ್ತೆ, ಹೋಗ್ತಾ ಹೋಗ್ತಾ ಸರಿಯಾಗುತ್ತೆ ಅಂತ ಅನ್ನಿಸ್ಬೋದು. ನನಗಂತೂ ಒಂದು ವಾರದಿಂದ ನಾನು ಸರಿಯಾಗಿ ಊಟ ನಿದ್ದೆ ಇಲ್ಲ ನಿಜ ಹೇಳಬೇಕು ಅಂತಂದರೆ. ಯಾಕಂತಂದರೆ ಹೆಂಗೆ ಸ್ಕೂಲಿಗೆ ಕಳಿಸೋದು ಅಂದರೆ ಬೇಗ ಬರಲ್ಲ. ಬೆಳಗ್ಗೆ ಹೋದರೆ ಸಂಜೆನೇ ಬರೋದು. ನಾವು ಹಳ್ಳಿಲಿರೋದ್ರಿಂದ ಸಿಟಿಗೆ ಸ್ಕೂಲಿಗೆ ಕಳಿಸ್ಬೇಕಲ್ವ, ಹಾಗಾಗಿ ಒಂದು ದಿನ ಫುಲ್ಲು ಅವನಿಗೆ ಹೋಗ್ಬಿಡುತ್ತೆ. ಅದೇ ಒಂದು ಸ್ವಲ್ಪ ಭಯ, ಬೇಜಾರು ಎಲ್ಲ ಅಂತಲೇ ಹೇಳ್ಬೋದು. ನನಗೆ ಯಾವ ಕೆಲಸ ಮಾಡೋಕ್ಕೂ ಮನಸ್ಸಿಲ್ಲ. ಮನೇಲಿ ಎಲ್ಲರೂ ಅಂತ ಅಂತಿದ್ರು, ಸುಮ್ಮನೆ ಇರು, ಏನೂ ಆಗಲ್ಲ, ಹೋಗಿ ಬರ್ತಾನೆ ಹೋಗಿ ಬರ್ತಾನೆ ಅಂತ. ಬಟ್ ಎಲ್ಲ ತಾಯಂದಿರಿಗೂ ಮಕ್ಕಳನ್ನ ಫಸ್ಟ್ ಡೇ ಎಲ್ಲಾದರೂ ಹೊರ್ಗಡೆ ಕಳಿಸ್ಬೇಕು ಅಂತಂದರೆ ಮನಸ್ಸಲ್ಲಿ ಎಷ್ಟು ದುಃಖ ಇರುತ್ತೆ ಅನ್ನೋದು ಅವ್ರಿಗೆ ಮಾತ್ರನೇ ಗೊತ್ತು. ಅದು ಎಲ್ಲರೂ ಎಕ್ಸ್ಪೀರಿಯೆನ್ಸ್ ಮಾಡಿರ್ತೀರ ಅಂತ ಅಂದ್ಕೊಳ್ತೀನಿ. ಬಟ್ ನನಗೂ ಅಷ್ಟೇ ತುಂಬ ಮನಸ್ಸೆಲ್ಲ ಭಾರ ಅಂತ ಅನ್ನಿಸ್ತಿತ್ತು. ಹೆಂಗೆ ಹೋಗ್ತಾನೆ, ಹೆಂಗೆ ಬರ್ತಾನೆ, ಹೆಂಗೆ ಬಸ್ ಹತ್ತುತ್ತಾನೆ, ಅಲ್ಲಿ ಹೆಂಗೆ ಟಿಫನ್ ತಿಂತಾನೆ. ಬಟ್ ಅಲ್ಲಿ ಯಾರೇ ಇರ್ಬೋದು, ನಾವು ನೋಡ್ಕೊಳ್ತೀವಿ, ನೀವು ಕಳಿಸಿ ಅಂತ ಅನ್ಬೋದು. ಬಟ್ ನಮಗೆ ಮನಸ್ಸಲ್ಲಿ ಯೋಚನೆ ಅನ್ನೋದಿರುತ್ತೆ, ಹೆಂಗೆ ಏನು ಏನು ಕತೆ ಅನ್ನೋದೆಲ್ಲ. ಬಸ್ ಇಳಿಬೇಕಾದ್ರೆ ಹೆಂಗೆ ಇಳಿತಾನೆ, ಬಸ್ಸಲ್ಲಿ ಹೋಗ್ಬೇಕಾದ್ರೆ ನಿದ್ದೆ ಮಾಡ್ತಾನೋ ಇಲ್ವೋ ಅನ್ನೋದು ಒಂದು ಸ್ವಲ್ಪ ಭಯನೇ ಜಾಸ್ತಿ. ಆ ಭಯದಲ್ಲೇ ಫಸ್ಟ್ನೇ ದಿನ ಯದುನ ಸ್ಕೂಲಿಗೆ ಕಳಿಸ್ದೆ. ಖುಷಿಯಾಗಿ ಹೋಗಿ ಒಳ್ಳೆಯದಾಗಿ ಖುಷಿಯಾಗಿ ಬಾರಪ್ಪ ಅಂತ ಹೇಳಿ ದೇವರಿಗೂ ಎಲ್ಲ ನಮಸ್ಕಾರ ಮಾಡಿ ಅವನೇನೋ ಎಂಜಾಯ್ ಮಾಡ್ಕೊಂಡು ಹೋದ. ಬಟ್ ಅವನಿಗೆ ಸ್ಕೂಲ್ ಅಂದರೆ ಏನು ಅನ್ನೋದು ಇಮ್ಯಾಜ್ ಕೂಡ ಇಲ್ಲ. ಖುಷೀಲಿ ಹೋಗ್ತಾ ಇದ್ದಾನೆ. ಹೆಂಗೋ ಅವನು ನಾಲ್ಕು ವರ್ಷದಿಂದ ಆರಾಮಾಗಿ ಇದ್ದ, ಆ ಮನೆ ಈ ಮನೆ ಅಡ್ಡಾಡಿಕೊಂಡು. ಈಗ ಅವನಿಗೆ ಸ್ವಲ್ಪ ಇವೆಲ್ಲ ಚಾಲೆಂಜಿಂಗ್ ಡೇಸ್ ಅಂತಲೇ ಹೇಳ್ಬೋದು. ಎಲ್ಲ ಅಡ್ಜಸ್ಟ್ ಆಗೋದು, ಹಾಗೆ ಅಷ್ಟು ದೂರ ಟ್ರಾವೆಲ್ ಮಾಡ್ಕೊಂಡು ಹೋಗೋದು ತುಂಬ ಕಷ್ಟ ಆಗುತ್ತೆ ಮಕ್ಳುಗಳಿಗೆ. ಬಟ್ ಅನಿವಾರ್ಯ, ಏನೂ ಮಾಡೋಂಗಿಲ್ಲ. ಹಾಗೆ ವ್ಯಾನು ಕೂಡ ಊರಿಗೆ ಬರುತ್ತೆ, ಸೊ ಅದರಲ್ಲಿ ಕಳಿಸ್ತೀನಿ. ಹಾಗೆ ಹಾಗೆ ನಮ್ಮ ಭಾವನ ಮಿಸ್ಸಸ್ಸು ಕೂಡ ಅಲ್ಲಿಗೆ ಹೋಗ್ತಾರೆ ಸ್ಕೂಲ್ಗೆ ಟೀಚ್ ಮಾಡೋಕ್ಕೆ. ಹಾಗಾಗಿ ಅವರು ಕರ್ಕೊಂಡೋಗಿ ಬರ್ತಾರೆ. ಅದು ಸ್ವಲ್ಪ ಭಯ ಇಲ್ಲ, ಆರಾಮಾಗಿ ಹೋಗಿ ಬರ್ತಾನೆ ಅಂತ ಅಂದ್ಕೊಂಡು ಸಮಾಧಾನ ಮಾಡಿಕೊಂಡೆ. ಅದೆಲ್ಲ ಮುಗಿಸಿ ದಾಳಿಂಬೆ ಹತ್ರ ಕೆಲಸಕ್ಕೆ ಜನ ಬಂದಿದ್ದರು, ಹಾಗಾಗಿ ಅಲ್ಲಿಗೂ ಬಂದೆ, ಹೇಗೆ ನಡೀತಿದೆ ಕೆಲಸ ಅಂತ ನೋಡಿಕೊಂಡು ಟಿಫನ್ ಕೊಟ್ಟು ಬರೋಣ ಅಂತ. ಹಾಗೆ ಸ್ವಲ್ಪ ಇವತ್ತು ಹೊರಗಡೆ ಹೋಗೋದು ಕೆಲಸ ಇತ್ತು. ಹಾಗೆ ಮಧ್ಯಾಹ್ನಕ್ಕೂ ಕೂಡ ಅಡುಗೆ ಮಾಡಿಟ್ಟು ಅವರಿಗೆ ಟಿಫನ್ ಎಲ್ಲ ಕೊಟ್ಟು ಹೋದರೆ ಸರಿಯಾಗುತ್ತೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಪರವಾಗಿಲ್ಲ, ಕೆಲಸ ಅಲ್ಲೇ ಒಂದು ಫಿಫ್ಟಿ ಪರ್ಸೆಂಟ್ ಆಗಿತ್ತು, ಇನ್ನು ಫಿಫ್ಟಿ ಪರ್ಸೆಂಟ್ ಕೆಲಸ ಇದೆ. ಇದು ಕೂಡ ಬೇಗ ಬೇಗ ಆಗಬೇಕು ಕೆಲಸ. ಯಾಕಂತಂದರೆ ದಾಳಿಂಬೆ ಹಣ್ಣೆಲ್ಲ ಕಾಯಿ ಎಲ್ಲ ಅಲ್ಲೇ ಆಲ್ರೆಡಿ ದಪ್ಪ ಆಗ್ತಿದ್ದಾವೆ. ಇನ್ನು ನೆಟ್ಟೆಲ್ಲ ಹಾಕಿಸ್ಲಿಲ್ಲ ಅಂತಂದರೆ ಗಿಳಿಗಳ ಕಾಟ, ಹಕ್ಕಿಗಳ ಕಾಟ ಎಲ್ಲ ವೇಸ್ಟಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಗಡಿಬಿಡಿಲಿ ಆ ಕೆಲಸನೂ ಕೂಡ ಮಾಡಿಸ್ತಾ ಇದ್ವಿ. ಹೊರಗಡೆ ಹೋಗೋದಿತ್ತು ಅಂತ ಹೇಳಿದ್ನಲ್ಲ, ನನ್ನ ಫ್ರೆಂಡ್ದು ಮದುವೆ ಆಗಿ ಒನ್ ಇಯರ್ ತುಂಬಕ್ಕೆ ಬಂದಿತ್ತು. ಹಾಗಾಗಿ ನಮ್ಮ ಕಡೆ ಎಲ್ಲ ಏನು ಅಂತಂದರೆ ಒನ್ ಇಯರ್ ಒಳಗಡೆನೆ ಮ ತವ್ರ ಮನೆಯಲ್ಲಿ ಮಡ್ಲಕ್ಕಿ ಅಂತ ಹಾಕಿ ಕಳಿಸ್ತಾರೆ. ಅಂದರೆ ಹೆಣ್ಮಕ್ಳಿಗೆ ತವ್ರ ಮನೆಯಲ್ಲಿ ಮಡ್ಲಕ್ಕಿ ಹಾಕಿ ಕಳಿಸೋವಂಥ ಪದ್ಧತಿ ವರ್ಷ ತುಂಬೋದ್ರೊಳಗೆ ಅಂತ ಅಂತ ಇರುತ್ತೆ. ಸೊ ಹಾಗಾಗಿ ಅವಳದು ಒನ್ ಇಯರ್ ಆಗಕ್ಕೆ ಬಂದಿತ್ತು. ಸೊ ಹಾಗಾಗಿ ಮಡ್ಲಕ್ಕಿ ಹಾಕಿ ಕಳಿಸ್ತಾಯಿದ್ರು. ಹಾಗೆ ಜೊತೆಗೆ ಹೋಗಿ ಬರೋಣ ನಾನೂ ಅವ್ರ ಯಜಮಾನ್ರ ಮನೆಗೆ ಅಂತ ಹೊರಟಿದ್ವಿ. ನಾನು ಅವರು ಎಲ್ಲರೂ ಹೊರಟಿದ್ವಿ. ಹಾಗಾಗಿ ಅಲ್ಲೂ ಕೂಡ ಮತ್ತೆ ಮಡ್ಲಕ್ಕಿ ಹಾಕಿಸ್ಕೊಂಡು ಮತ್ತೆ ರಿಟರ್ನ್ ಬರಬೇಕು. ಸೊ ಈ ಥರ ಇರುತ್ತೆ. ಇದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಮೂಮೆಂಟ್ಸ್ ಎಲ್ಲ ಹೆಣ್ಮಕ್ಳುಗಳಿಗೆ ಏನೋ ಒಂಥರ ಖುಷಿ ಅಂತಲೇ ಹೇಳ್ಬೋದು.
ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಮದುವೆ ವೀಡಿಯೋಸ್ನೆಲ್ಲ ನೋಡಿಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಏನೋ ಒಂಥರ ಖುಷಿ, ಎಷ್ಟೇ ನಾವು ಅಪ್ಡೇಟ್ ಆದ್ರೂ ಈ ಓಲ್ಡ್ ಸಾಂಗ್ಸಿಗೆಲ್ಲ ವೀಡಿಯೋನೆಲ್ಲ ಸೆಟ್ ಮಾಡಿರ್ತಾರೆ. ಅದನ್ನು ನೋಡ್ತಾ ಮಾತಾಡ್ತಾ ಮನೆ ಮಂದಿ ಎಲ್ಲ ಕುತ್ಕೊಂಡು ಆ ವೀಡಿಯೋಸ್ನೆಲ್ಲ ಎಂಜಾಯ್ ಮಾಡೋದು, ಆ ಖುಷಿನೇ ಬೇರೆ ಇರುತ್ತೆ. ನಾವು ಎಷ್ಟೇ ಜನ್ರೇಷನ್ ಕಳೆದ್ರೂ ಆ ಥರ ವೀಡಿಯೋಸ್ ಎಲ್ಲ ನೋಡಿಕೊಂಡು ಮಾತಾಡಿಕೊಂಡು ತುಂಬ ಫನ್ನಿಯಾಗಿರುತ್ತೆ ಎಲ್ಲ. ಎಲ್ಲರೂ ನಾವು ಹಾಗಿದ್ದೀವಿ, ನಾವು ಹಿಂಗಿದ್ದೀವಿ, ಈ ಥರ ಡ್ರೆಸ್ ಮಾಡ್ಕೊಂಡಿದ್ದೀವಿ ಅಂತ ನೋಡಿಕೊಂಡು ಮಾತಾಡಿಕೊಂಡು ವೀಡಿಯೋನ ನೋಡಿಕೊಂಡು ಎಂಜಾಯ್ ಮಾಡಿದ್ವಿ. ಅದೆಷ್ಟೇ ಜನ್ರೇಷನ್ ಕಳೆದ್ರೂ ಆ ಟ್ರೆಂಡ್ ಹಾಗೆ ಇರುತ್ತೆ. ನಾವು ಎಷ್ಟೇ ಅಪ್ಡೇಟ್ ಆದ್ರೂ ಆ ಹಳೆ ವೀಡಿಯೋಸು, ಹಳೇ ಕಾಲದ ಸಾಂಗ್ಸು, ಅದ್ರ ಮೇಲಿರೋ ಕ್ರೇಜ್ ಅಂತೂ ಕಮ್ಮಿ ಆಗಲ್ಲ ಬಿಡಿ. ಹಾಗೆ ಅಲ್ಲಿ ಅಲ್ಲಿನೂ ಕೂಡ ಮಡ್ಲಕ್ಕಿ ಹಾಕೋ ಶಾಸ್ತ್ರ ಇತ್ತು, ಅದನ್ನು ಕೂಡ ಎಲ್ಲ ಹಾಕಿಸ್ಕೊಂಡು ಇಷ್ಟ ಇಂಥ ಟೈಮಿಗೆ ಬರಬೇಕು ಅಂತ ಇರುತ್ತೆ. ಮನೆಯಿಂದ ನಾವು ಹೊರಡ್ಬೇಕಾದ್ರೂ ಒಳ್ಳೆ ಟೈಮ್ ನೋಡಿಕೊಂಡು ಹೋಗಬೇಕು, ಆ ಕಡೆಯಿಂದ ಬರಬೇಕಾದ್ರೂ ಒಳ್ಳೆ ಟೈಮ್ ನೋಡಿಕೊಂಡು ಬರಬೇಕು. ಸೊ ಹಾಗಾಗಿ ಅದು ಆ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ರು. ಅಲ್ಲೂ ಹೂವು, ಅರಿಶಿನ, ಕುಂಕುಮ ಎಲ್ಲ ಇಟ್ಟು ಮಡ್ಲಕ್ಕಿ ಎಲ್ಲ ಹಾಕ್ತಾಯಿದ್ರು. ಅಲ್ಲೂ ಕೂಡ ಎಲ್ಲ ಶಾಸ್ತ್ರನೂ ಮುಗಿಸ್ಕೊಂಡು ಊರ ಕಡೆ ಹೊರಟ್ವಿ. ಯಾಕಂತಂದರೆ ನಾನು ಕೂಡ ಬೇಗ ಬರಬೇಕಾಗಿತ್ತು. ಯದು ಕೂಡ ಸ್ಕೂಲಿಗೆ ಕಳಿಸಿದ್ನಲ್ಲ, ಬಸ್ ಬರೋ ಟೈಮಿಗೆ ಕರೆಕ್ಟಾಗಿ ಬಂದುಬಿಡಬೇಕು. ಫಸ್ಟೇ ಅಲ್ವಾ ಕಳಿಸಿರೋದು, ಅವ್ನು ಹೆಂಗಿರ್ತಾನೋ ಹೆಂಗೆ ಬಂದಿರ್ತಾನೋ ಅನ್ನೋ ಭಯದಲ್ಲಿ ನನಗೂ ಸ್ವಲ್ಪ ಆತಂಕ ಇತ್ತು, ಹೇಗೆ ಅಳ್ತಿದ್ದಾನೋ ಏನು ಕತೆ ಅಂತ. ಅವನು ಅವನಂತೂ ಹ್ಯಾಪಿಯಾಗಿದ್ದ, ನನಗೂ ಕೂಡ ಖುಷಿ ಆಯಿತು. ಎಲ್ಲ ಹೇಳ್ತಿದ್ದ ಹಿಂಗಂದ್ರು ಹಿಂಗಂದ್ರು ಅಂತ. ಹಾಗೆ ಇಲ್ಲಿಗೆ ವಿಡಿಯೋ ಕೂಡ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಹೋಗಿ ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಒಳ್ಳೆಯದಾಗಲಿ, ಹಾಗೆ ಸಪೋರ್ಟ್ ಮಾಡಿ.